ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ರೆಸಿಪಿ ಒಣ ಮೀನು ಸಾಂಬಾರು. ತೊಗರಿ ಕಾಳು ಜೊತೆ ಮಾಡಿದ್ರೆ ಅಂತೂ ತುಂಬ ರುಚಿಯಾಗಿರುತ್ತೆ. ಒಂದ್ಸಲ ನೀವು ಟ್ರೈ ಮಾಡಿ. ಪಕ್ಕ ನಮ್ಮ ಹಳ್ಳಿಗಳಲ್ಲಿ ತುಂಬ ಮಾಡ್ತಾರೆ ಈ ಮೀನು ಸಾಂಬಾರನ್ನು. ಸೊ ತಿಂದಿರೋರಿದ್ದರೆ ನಿಮಗೆ ಯಾರಿಗೆಲ್ಲ ಈ ಸಾಂಬಾರು ಇಷ್ಟ ಅನ್ನೋದು ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ ತಿಳಿಸಿ. ಸೊ ಹಾಗಾದರೆ ರೆಸಿಪಿ ನೋಡೋಣ ಬನ್ನಿ. ನೋಡಿ, ಇಲ್ಲಿ ತೊಗರಿಕಾಳು ಒಂದು ಅರ್ಧ kg ತೊಗರಿಕಾಯನ್ನು ಸುಲಿದು ಇಟ್ಕೊಂಡಿದ್ದೀನಿ. ಕಾಳನ್ನು ಒಂದು 2 ಸಾರಿ ಚೆನ್ನಾಗಿ ತೊಳೆದು ಕುಕ್ಕರ್ಗೆ ಹಾಕ್ಕೊಳ್ಳೋಣ. ಈಗ ತೊಗರಿಕಾಳು ಹಾಕಿದ್ಮೇಲೆ ಒಂದು 2 ಟೊಮೊಟೊ ಕಾಳು ಜೊತೆಗೆ ಬೇಯಲಿಕ್ಕೆ ಹಾಕೋಣ. ಒಂದು ದಪ್ಪು ಈರುಳ್ಳಿಯನ್ನು ಈ ರೀತಿ ರಫಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಒಂದು 4-5 ಹೆಸಲು ಬೆಳ್ಳುಳ್ಳಿಯನ್ನು ಜಜ್ಜಿ ಹಾಕ್ಕೊಂಡಿದ್ದೀನಿ. ಒಂದು 2-3 ಆಲೂಗಡ್ಡೆ, ರುಚಿಗೆ ಬೇಕಾಗಿರೋಷ್ಟು ಉಪ್ಪನ್ನು ಹಾಕಿ ಈಗ ಕಾಳು ಮತ್ತು ಆಲೂಗಡ್ಡೆ ಮುಳುಗೋಷ್ಟು ನೀರು ಹಾಕಿ ಕುಕ್ಕರ್ ಲಿಡ್ಡನ್ನು ಮುಚ್ಚಿ ಒಂದು 3 ವಿಷಲ್ ತೆಗೆಸ್ಕೊಳ್ಳೋಣ. ಆ ವಿಷಲ್ ಬರೋದ್ರೊಳಗೆ ಮೀನನ್ನು ಕ್ಲೀನ್ ಮಾಡ್ಕೊಳ್ಳೋಣ. ಇಲ್ಲಿ ಮೇನ್ ಪ್ರೋಸೆಸ್ ಏನಂದರೆ, ಮೀನು ಚೆನ್ನಾಗಿ ತೊಳೆದ್ರೇ ತುಂಬ ಮಣ್ಣಿರುತ್ತೆ. ಸೊ ಸಾಂಬಾರು ಸಹ ಪೂರ್ತಿ ಮಣ್ಣು ಮಣ್ಣೇ ಇರುತ್ತೆ. ತೊಳೆಯೋ ಪ್ರೋಸೆಸ್ ಅಂದರೆ ನೋಡಿ, ಫಸ್ಟು ಆ ಮೀನುಗಳಲ್ಲಿರೋ ತಲೆಗಳನ್ನೆಲ್ಲ ಈ ರೀತಿ ಕಟ್ ಮಾಡಿ ಸೈಡ್ಗೆ ಹಾಕ್ಕೊಂಬಿಡಿ. ಆ ತಲೆಗಳನ್ನು ಹಾಕ್ಲಿಕ್ಕೆ ಹೋಗಬೇಡಿ, ಪೂರ್ತಿ ಮಣ್ಣಿರುತ್ತೆ ಅದರಲ್ಲಿ, ತಿನ್ನಲಿಕ್ಕೂ ಚೆನ್ನಾಗಿರಲ್ಲ. ನೋಡಿ, ಸೇಮ್ ಈ ರೀತಿ ಸಪ್ರೇಟಾಗಿ ಕಟ್ ಮಾಡಿ ಇಟ್ಕೊಂಡಿರೋಂಥ ಮೀನನ್ನು ಬಾಣಲಿಗೆ ಹಾಕ್ಕೊಂಡು ಚೆನ್ನಾಗಿ ಹುರ್ದ್ಕೊಳ್ಳೋಣ. ಯಾವ ರೀತಿ ಹುರಿಯೋದಂದರೆ ಪೂರ್ತಿ ಕಲರ್ ಚೇಂಜ್ ಆಗಬೇಕು. ಪೂರ್ತಿ ಹುರಿದು ಹೊಗೆ ಬರುತ್ತೆ, ಅಲ್ಲಿವರೆಗೂ ಚೆನ್ನಾಗಿ ಹುರ್ದ್ಕೊಂಡು ಈಗ ನೋಡಿ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಹುರಿದಿರೋ ಅಂಥ ಮೀನಿಗೆ ಬಿಸಿ ಇರೋವಾಗೆ ನೀರು ಹಾಕಿ ನೆನೆಸಿ ಬಿಟ್ಬಿಡೋಣ. ಒಂದು 5 ನಿಮಿಷ ಆದರೂ ಚೆನ್ನಾಗಿ ನೆನಿಬೇಕು, ಅದು ಮಣ್ಣೆಲ್ಲ ಚೆನ್ನಾಗಿ ಬಿಟ್ಕೊಳ್ಳುತ್ತೆ ಅನ್ನೋದಕ್ಕೋಸ್ಕರ ನೆನೆಸಿಟ್ಬಿಡೋಣ. ಮೇನ್ ಕರ್ಮೀನು ಸಾಂಬಾರಿಗೆ ಏನಂತಾರೆ, ಬದನೆಕಾಯಿ ತುಂಬ ಟೇಸ್ಟ್ ಕೊಡೋದು. ಅದರಲ್ಲೂ ನೋಡಿ ಈ ರೀತಿ ಮೈಸೂರು ಬದನೆಕಾಯನ್ನು ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ತುಂಬ ಗುಂಡು ಬದನೆಕಾಯಿ ಅಷ್ಟೊಂದು ಟೇಸ್ಟ್ ಕೊಡೋದಿಲ್ಲ. ಕಾಳು ಜೊತೆಗೆ ಹಾಕ್ಬಿಟ್ರೆ ಚೆನ್ನಾಗಿ ಬೆಂದೋಗ್ಬಿಡುತ್ತೆ ಅಂದ್ಬಿಟ್ಟು ಒಂದು ಹದವಾಗಿ ಬೇಯಿಸ್ಕೊಳ್ಳೋಕ್ಕೆ ಸಪ್ರೇಟಾಗಿ ಬೇಯಲಿಕ್ಕೆ ಇಡ್ತಾಯಿದ್ದೀನಿ. ಈಗ ಮಸಾಲೆಗೆ ಬಂದರೆ ಒಂದು 3-3.5 ಟೀ ಸ್ಪೂನ್ ಆಗಷ್ಟು ತೆಂಗಿನಕಾಯಿ ತುರಿ ಹಾಕ್ಕೊಂಡಿದ್ದೀನಿ. ಸಾಂಬಾರು ಪುಡಿ, ಬೇಳೆ ಸಾಂಬಾರಿಗೆ ಯಾವ್ದು ಬಳಸ್ತೀರಾ ಅದನ್ನು ಒಂದು 2-3 ಟೀ ಸ್ಪೂನ್ ಹಾಕ್ಕೊಂಡಿದ್ದೀನಿ. ನಿಮ್ಮ ಖಾರಕ್ಕೆ ನೋಡಿ ಹಾಕ್ಕೊಳ್ಳಿ. ಹುಣಸೆಹಣ್ಣು ಒಂದು ನಿಂಬೆಹಣ್ಣು ಸೈಜಲ್ಲಿ ಹಾಕ್ಕೊಂಡು ಈಗ ಬೇಯಿಸಿಟ್ಕೊಂಡಿರೋ ಅಂಥ ಕಾಳು ಮತ್ತು ಟೊಮೊಟೊ ಏನು ಹಾಕಿದ್ದೀನಲ್ವ ಅದನ್ನು ಸಪ್ರೇಟ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಕಾಳು ಹಾಕಿ ರುಬ್ಬೋದ್ರಿಂದ ಸಾರು ಟೇಸ್ಟ್ ಬರುತ್ತೆ, ಹಸಿ ಕಾಳಲ್ವ ಅದರಿಂದ ಟೇಸ್ಟ್ ಬರುತ್ತೆ ಅನ್ನೋದಕ್ಕೋಸ್ಕರ ಕಾಳನ್ನು ಹಾಕ್ಕೊಳ್ತಾ ಇದ್ದೀನಿ. ಈಗ ಇದಿಷ್ಟನ್ನ ಹಾಕ್ಕೊಂಡು ಸಾಂಬಾರು ಪುಡಿ ಜೊತೆಗೆ ಹಾಕ್ಬಿಟ್ಟು ಚೆನ್ನಾಗಿ ಸ್ವಲ್ಪ ನೀರು ಹಾಕಿ ನುಣ್ಣಗೆ ರುಬ್ಕೊಳ್ಳೋಣ. ಮಸಾಲೆ ನುಣ್ಣಗೆ ರುಬ್ಬಿದ್ರೇ ಸಾಂಬಾರು ಟೇಸ್ಟ್ ಬರೋದು. ಸೊ ಕಾಳು ಸಹ ಹದವಾಗಿ ಬೆಂದಿದೆ, ಆಲೂಗಡ್ಡೆ ಎಲ್ಲ, ಮತ್ತು ಬದನೆಕಾಯಿ ಸಪ್ರೇಟಾಗಿ ಬೇಯೋದಕ್ಕೆ ಇಟ್ಟಿದ್ದೀನಿ. ಈಗ ರುಬ್ಬಿಟ್ಕೊಂಡಿರೋವಂಥ ಮಸಾಲೆಯನ್ನು ಹಾಕ್ಬಿಟ್ಟು ನಮಗೆ ಸಾಂಬಾರು ಕ್ವಾಂಟಿಟಿ ಎಷ್ಟು ನೀರು ಬೇಕೋ ಅಷ್ಟು ನೀರನ್ನು ಸೇರಿಸ್ಕೊಂಡು ಕೊನೆಯದಾಗಿ ಒಂದು ಸಾರಿ ಚೆಕ್ ಮಾಡೋಣ. ಉಪ್ಪು ಮತ್ತೆ ಹಾಕಬೇಕಾದ್ರೆ ಈ ಟೈಮಲ್ಲಿ ಹಾಕ್ಕೊಂಡು ಕುದಿಯೋಕ್ಕಿಡೋಣ. ಅಷ್ಟರಲ್ಲಿ ನೋಡಿ, ಕುದಿಯೋ ಅಷ್ಟರಲ್ಲಿ ಸಾಂಬಾರು ಮೀನಲ್ಲಿ ನೋಡಿ ಎಷ್ಟು ಮಣ್ಣಿದೆ, ಸೇಮ್ ನೋಡಿ ಎಷ್ಟು ಹಬ್ಬ ಎಷ್ಟು ಬಿಟ್ಟಿದೆ ನೋಡಿ. 100 ಗ್ರಾಮ್ ಮೀನಿಗೆ ಇಷ್ಟು ಗಲೀಜಿದೆ. ಇದನ್ನು ಒಂದು 3-4 ಸಾರಿ ಆದರೂ ತೊಳ್ಕೊಬೇಕಾಗುತ್ತೆ. ಮೀನನ್ನು ಚೆನ್ನಾಗಿ ತೊಳೆದೇ ಹಾಕ್ಕೊಳ್ಳಿ. ನೋಡಿ, ಈ ರೀತಿ ತಿಳಿ ನೀರು ಬರಬೇಕು. ನಾನು 4 ಸಾರಿ ತೊಳೆದಿದ್ದೀನಿ. ಈ ರೀತಿ ತೊಳೆದುಕೊಂಡು ಸೈಡ್ಗೆ ಇಟ್ಕೊಳ್ಳೋಣ. ಈಗ ಸಾಂಬಾರು ಕುದೀತಾ ಇರೋವಂಥ ಟೈಮಲ್ಲಿ ತೊಳೆದಿಟ್ಕೊಂಡಿರೋ ಮೀನನ್ನು ಡೈರೆಕ್ಟಾಗಿ ಹಾಕ್ಕೊಳ್ಳೋಣ. ಸ್ಟವ್ ಆಫ್ ಮಾಡಿದಾದಮೇಲೆ ಮೀನನ್ನು ಹಾಕ್ಕೊಳ್ಳಿ. ಕುದಿಯೋ ಟೈಮಲ್ಲಿ ಹಾಕಿದ್ರೆ ಆ ಮೀನು ಎಲ್ಲ ಪುಡಿ ಆಗಿಬಿಡುತ್ತೆ. ಅದಕ್ಕೋಸ್ಕರ ಕ್ಲೀನಾಗಿ ಸ್ಟವ್ ಆಫ್ ಮಾಡಿದಾದಮೇಲೆ ಹಾಕ್ಕೊಂಡು, ಆಮೇಲೆ ಆ ಬದನೆಕಾಯಿ ಏನು ಬೇಯಿಸಿಟ್ಕೊಂಡಿದ್ನಲ್ವ ಅದನ್ನು ಸಹ ಹಾಕ್ಕೊಳ್ತಾ ಇದ್ದೀನಿ. ಬದನೆಕಾಯಿಗೆ ಮೊದಲೇ ಸ್ವಲ್ಪ ಉಪ್ಪನ್ನು ಹಾಕಿದ್ದೆ. ಈಗ ಎಲ್ಲ ಹಾಕ್ಬಿಟ್ಟು ಸಾಂಬಾರು ಬಿಸಿ ಇರೋವಾಗೆ ಮೀನು ಮತ್ತು ಬದನೆಕಾಯನ್ನು ಮಿಕ್ಸ್ ಮಾಡಿಕೊಟ್ಬಿಟ್ರೆ ಮಸಾಲೆ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಸೊ ನಾವು ಎಕ್ಸ್ಟ್ರಾ ಏನು ಕುದಿಸೋ ಅವಶ್ಯಕತೆ ಇಲ್ಲ. ಈಗ ಪರ್ಫೆಕ್ಟಾಗಿ ಸಾಂಬಾರಾಗಿದೆ ನೋಡಿ. ನೋಡಿ, ಈ ಕ್ವಾಂಟಿಟಿಯಲ್ಲಿ ನಾನು ಸಾಂಬಾರನ್ನು ಮಾಡ್ಕೊಂಡಿದ್ದೀನಿ. ಫೈನಲಿ ಸಾಂಬಾರು ರೆಡಿ ಆಯಿತು. ಅನ್ನ ಮುದ್ದೆ ಎಲ್ಲದಕ್ಕೂ ಸೂಪರಾಗಿರುತ್ತೆ. ಕೊನೆಯದಾಗಿ ಒಂದು ಒಗ್ಗರಣೆ, ಸಾಸಿವೆ ಕರಿಬೇವನ್ನು ಹಾಕಿಬಿಟ್ಟು ಎಣ್ಣೆ ಹಾಕಿ ಒಗ್ಗರಣೆ ಕೊಟ್ಟರೆ ಸಾಂಬಾರಂತೂ ರೆಡಿ ಆಯಿತು. ಮಳೆಗಾಲದಲ್ಲಿ ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಯಾರಿಗೆಲ್ಲ ನೆಗಡಿ, ಕೆಮ್ಮು, ಜ್ವರ ಬಂದಾಗ ಬಾಯಿ ಕೆಟ್ಟಿರುತ್ತಲ್ಲ, ಅಂಥ ಟೈಮಲ್ಲಿ ತಿನ್ನೋದಕ್ಕೂ ಸೂಪರಾಗಿರುತ್ತೆ ಈ ಸಾಂಬಾರು. ಹಳ್ಳಿಗಳಲ್ಲಂತೂ ತುಂಬ ಮಾಡ್ತೀವಿ ನಾವು. ಈಗಂತೂ ಇನ್ನು ಹಸಿಕಾಯಿ, ಅವರೆಕಾಯಿ ಎಲ್ಲ ಸೀಸನ್ ಸ್ಟಾರ್ಟ್ ಆಯ್ತಲ್ವ, ತುಂಬಾ ಮಾಡ್ತೀವಿ. ಸೊ ಓಕೆ ಫ್ರೆಂಡ್ಸ್, ಧನ್ಯವಾದ.